ಇದು ನನ್ನ ಮಗಳ ಕನ್ಯಾ ಸಂಸ್ಕಾರದ ಫೋಟೋಗಳನ್ನು ಅಪ್ಲೋಡ್ ಮಾಡ್ತಾ ಇದ್ದೀನಿ. Kanyasamskara ಅಂದರೆ ಸಾಮಾನ್ಯವಾಗಿ havyaka ಹೆಣ್ಣು ಮಕ್ಕಳಿಗೆ ಹತ್ತು ವರ್ಷಕ್ಕೂ ಮುಂಚೆ ಮಾಡುವಂಥ ಒಂದು ಸಂಸ್ಕಾರ ಆಗಿದೆ. ಸೋಂದಾ ಸರ್ ಸ್ವರ್ಣವಲ್ಲಿ ಮಠದ ಗುರುಗಳು ಎಲ್ಲ ಹೆಣ್ಮಕ್ಳಿಗೂ ಕಡ್ಡಾಯವಾಗಿ ಮಾಡಬೇಕು ಅನ್ನುವಂಥ ಒಂದು ಆದೇಶವನ್ನು ಕೊಟ್ಟಿದ್ದಾರೆ. ಅದರ ಮೇರೆಗೆ ನಾವು ಕೂಡ ನಮ್ಮ ಮಗಳಿಗೆ ಕನ್ಯಾ ಸಂಸ್ಕಾರವನ್ನು ಮಾಡಿದ್ವಿ. ಹೆಣ್ಮಕ್ಳಿಗೆ ಅರಿಶಿನ ಹಚ್ಚಿ ಎಲ್ಲ ಪೂಜಾ ಕಾರ್ಯಕ್ರಮಗಳನ್ನು ಮಾಡಿ ನಂತರ ಉಡುಗೊರೆಯನ್ನು ಕೊಡುವ ಪದ್ಧತಿ ಕೂಡ ಇದೆ. ಇದನ್ನೇ Kanya samskara ಅಂತ ಹೇಳಿ ಕರಿತೀವಿ. ಅಷ್ಟು ಎಲ್ಲರೂ ಬಂದಿದ್ದರು. ನಾವು ಶಿರಸಿ ಅಂಬಾಗಿರಿಯಲ್ಲಿ ಕನ್ಯಾ ಸಂಸ್ಕಾರವನ್ನು ಮಾಡಿದ್ವಿ. ತುಂಬಾ ವಿಜೃಂಭಣೆಯಿಂದ ಅಲ್ಲದೆ ಹೋದರೂ ಶಾಸ್ತ್ರೋಕ್ತವಾಗಿ ಮಾಡಿದಂತಹ ಸಂತೃಪ್ತಿ ನನಗಿದೆ. ಗಂಡು ಮಕ್ಕಳಿಗೆ ಹೇಗೆ ಉಪನಯನವನ್ನು ಮಾಡ್ತೀವೋ ಹೆಣ್ಣು ಮಕ್ಕಳಿಗೆ ಕನ್ಯಾ ಸಂಸ್ಕಾರವನ್ನು ಮಾಡುವುದು ವಾಡಿಕೆ. ಕಳೆದ ಎರಡು ಮೂರು ವರ್ಷಗಳಿಂದ ಮಗಳಿಗೆ Kanya samskara ಮಾಡಬೇಕು ಅನ್ನೋ ಸಂಕಲ್ಪ ಮಾಡಿಕೊಂಡಿದ್ರು ಕೂಡ ಡಿಸೆಂಬರ್ ಐದನೇ ತಾರೀಕು ಅದಕ್ಕೆ ಮುಹೂರ್ತ ಕೂಡು ಬಂತು. ಗುರು ಹಿರಿಯರ ಆಶೀರ್ವಾದದೊಂದಿಗೆ ಡಿಸೆಂಬರ್ ಐದನೇ ತಾರೀಕು ಸಿರ್ಸಿಯ ಅಂಬಾಗಿರಿಯಲ್ಲಿ ನಾವು ಬಂಧು ಬಳಗ ಎಲ್ಲರನ್ನೂ ಕರೆದು ಶಾಸ್ತ್ರೋಕ್ತವಾಗಿ ಕನ್ಯಾ ಮಗಳ ಕನ್ಯಾ ಸಂಸ್ಕಾರವನ್ನು ಮಾಡಿ ಮುಗಿಸಿದ್ದೀವಿ. ಅದರ ಕೆಲವೊಂದಷ್ಟು ಪಟಗಳು ನಿಮ್ಮೆಲ್ಲರಿಗಾಗಿ. Jyoti's Kitchen and creation ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹ ನೀಡಿ.